ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ನಾನು ಹತ್ತನೇ ನಂಬರ್ದು ಕ್ರೋಶನ ತೊಗೊಂಡಿದ್ದೀನಿ ಮತ್ತು ಆರು ಎಳೆ ಥ್ರೆಡ್ನ ಒಂದು ಗಂಟು ಹಾಕಿ ತೊಗೊಂಡಿದ್ದೀನಿ. ಈ ಸ್ಯಾರಿ ಬಂದು ಕಸ್ಟಮರ್ ಕೊಟ್ಟಿರೋ ಅಂಥ ಸ್ಯಾರಿ, ಗ್ರೀನ್ ಪಲ್ಲು ಮತ್ತು ಬಾರ್ಡರ್ ಇದೆ. ಅದಕ್ಕೆ ಬಾಡಿ ಕಲರೆಲ್ಲ ಪಿಂಕ್ ಕಲರಲ್ಲಿ ಬಂದಿದೆ. ಆ್ಯಕ್ಚುಲಿ ನೋಡೋದಕ್ಕೆ ಅದು ಪರ್ಪಲ್ ಥರ ಕಾಣಿಸ್ತಾ ಇದೆ, ಪಿಂಕ್ ಕಲರ್ ಇದೆ. ಸ್ಯಾರಿ ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗಾದರೆ ಈಗ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲನೇದಾಗಿ ಸ್ಯಾರಿನ ನೋಡಿ ಈ ಥರ ಸೀದಾ ಸೈಡ್ ಇಟ್ಕೊಂಡು ನಮ್ಮ ಬಲಭಾಗದಿಂದ ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ ವರ್ಕ್ ಮಾಡೋದಕ್ಕೆ. ಮೊದಲನೇದಾಗಿ ಸ್ಯಾರಿಗೆ ಈ ಥರ ಥ್ರೆಡ್ಡಿಂದ ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ನ ಮಾಡಿ ಆದಮೇಲೆ ಪಕ್ಕದಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ಒಂದು ಬೀಡನ್ನ ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ತುಂಬ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜ್ ಬೀಡನ್ನ ತೊಗೊಂಡಿದ್ದೀನಿ. ಈಗ ಫಸ್ಟು ಥ್ರೆಡ್ಗೆ ಈ ಥರ ಬೀಡನ್ನ ಹಾಕೋಬೇಕು. ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಅದಾದಮೇಲೆ ಸ್ಯಾರಿಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಇಲ್ಲಿಂದ one two three four four ಚೈನ್ನ ಹಾಕೋತೀನಿ. ಫೋರ್ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋತೀನಿ. ಸ್ನೇಹಿತರೆ, ಈ ಲಾಕ್ ಮಾಡಬೇಕಾದ್ರೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ನಾವು ಲಾಕ್ನ ಮಾಡಬೇಕಾಗತ್ತೆ. ತುಂಬ ಎಳೆದು ಎಲ್ಲ ಲಾಕ್ ಮಾಡೋದಕ್ಕೆ ಹೋದರೆ ಸ್ಯಾರಿ ರಿಂಕಲ್ಸ್ ಬರುತ್ತೆ, ಆಗ ಡಿಸೈನ್ ನೋಡೋದಕ್ಕೆ ನೀಟಾಗಿ ಕಾಣಿಸೋದಿಲ್ಲ. ಈಗ ಚೈನ್ ಲಾಕ್ ಮಾಡಿ ಆದಮೇಲೆ ಅಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗಿಬೇಕು. ನೆಕ್ಸ್ಟ್ ಇನ್ನೊಂದು ಬೀಡನ್ನ ಥ್ರೆಡ್ಗೆ ಆ್ಯಡ್ ಮಾಡಬೇಕು. ಅದಾದಮೇಲೆ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡಿಬಿಟ್ಟು ಸ್ಯಾರಿಗೆ ಕರೆಕ್ಟಾಗಿ ಸ್ಟ್ರೈಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಈಗ ಮತ್ತೆ ಫೋರ್ ಚೈನ್ ಹಾಕೋಬೇಕು. One two three four ಅದನ್ನು ಕೂಡ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡಬೇಕು.
ಸ್ನೇಹಿತರೆ, ಇದು ಕಸ್ಟಮರ್ ಹೇಳಿದಂಥ ಡಿಸೈನು, ಅಂದರೆ ಅವರೇ ಸೆಲೆಕ್ಟ್ ಮಾಡ್ಕೊಂಡಿದ್ರು ಈ ಥರ ಬೇಕು ಹಾಕ್ಕೊಡೋದಕ್ಕಾಗತ್ತಾ ಅಂತ. ಹಾಗಾಗಿ ಅವರು ಯಾವ ಡಿಸೈನ್ ಯಾವ ಥರ ಡಿಸೈನ್ ಹೇಳಿದರೋ ಅದೇ ರೀತಿ ನಾನು ವರ್ಕ್ನ ಮಾಡ್ಕೋತಾ ಇದ್ದೀನಿ. ಈಗ ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮಾಡ್ಕೊಂಡಿದ್ದಾಯ್ತಲ್ಲ, ಸ್ಯಾರಿಗೆ ಲಾಕ್ ಮಾಡಬೇಕು. ಈ ಥರ ಒಂದು ಸಿಂಗಲ್ ಕ್ರೋಶ ಮಾಡಿದ್ರೆ ಅದು ಲಾಕ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಲಾಕ್ ಅಂತಂದ್ರೆ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಈಗ ಮತ್ತೆ ಫೋರ್ ಚೈನ್ ಹಾಕ್ಕೋಬೇಕು. ಫೋರ್ ಚೈನ್ ಎಲ್ಲಿ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಬೇಕಾದ್ರೆ ಸ್ವಲ್ಪ ಲೂಸಾಗೇ ಮಾಡಿಕೊಂಡ್ರೆ ಒಳ್ಳೆಯದು. ಈಗ ಇಲ್ಲಿಂದ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಬೀಡನ್ನ ಹಾಕ್ಕೋಬೇಕು. ಸ್ನೇಹಿತರೆ, ಫಸ್ಟ್ ಸ್ಟೆಪ್ಪು ಕಂಪ್ಲೀಟಾಗಿ ನಾವು ಇದೇ ಥರ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಒನ್ ಬೀಡು ಹಾಗೆಯೇ ಫೋರ್ ಚೈನ್ ಹಾಕ್ಕೊಂಡು ಲಾಕ್ ಮಾಡಬೇಕು. ಒಂದು ಬೀಡ್ ಹಾಕ್ಕೊಂಡು ಲಾಕ್ ಮಾಡೋದು, ಅದಾದಮೇಲೆ ಫೋರ್ ಚೈನ್ ಹಾಕ್ಬಿಟ್ಟು ಲಾಕ್ನ ಮಾಡೋದು. ಇದೇ ರೀತಿಯಾಗಿ ನಾವು ಫಸ್ಟ್ ಸ್ಟೆಪ್ಪು ಫುಲ್ಲು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದು ತುಂಬ ಅಂದರೆ ತುಂಬಾ simple design. Crochet work basic ಕಲ್ತಿದ್ರೆ ಸಾಕು, ಆರಾಮಾಗಿ ಈ ಥರ ನಾವು ಡಿಸೈನ್ನ ಮಾಡ್ಕೋಬೋದು. ಇದೇ ರೀತಿ ನಾನು ಕೂಡ ಫುಲ್ ಸ್ಯಾರಿ ಕಂಪ್ಲೀಟ್ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ಯಾವ ರೀತಿ ಬಂದಿರುತ್ತೆ ಅಂತ. ಈಗ ಇಲ್ಲಿ ಬೀಡನ್ನ ಹಾಕ್ಕೋತಾ ಇದ್ದೀನಿ. ಬೀಡ್ ಲಾಕ್ ಮಾಡಬೇಕು. ಅದಾದಮೇಲೆ ಬಟ್ಟೆಗೆ ಎಲ್ಲಿ ಬರುತ್ತೋ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡಬೇಕು. ನೋಡಿ, ಇದೇ ಥರ ನಾನು ಕೂಡ ಫುಲ್ ಸ್ಯಾರಿ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ. ನೋಡಿ, ಎಲ್ಲ ಮುಗ್ದಿದ್ದಾದಮೇಲೆ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂದು ಬೀಡು ಫೋರ್ ಚೈನು ನೋಡೋದಕ್ಕೆ ತುಂಬ ನೀಟ್ ಫಿನಿಶಿಂಗಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ಆ್ಯಕ್ಚುಲಿ ಅವರು ನನಗೆ ಅದೇ ಬೇಬಿ ಕುಚ್ಚಿಗೆ ಅಂತ ಹೇಳಿದ್ದು. ಡೈರೆಕ್ಟಾಗಿ ಬೇಬಿ ಕುಚ್ಚು ಮಾಡಿದ್ರೆ ಸ್ಯಾರಿ ಎಲ್ಲ ಹೋಲಾಗುತ್ತೆ ಅಲ್ವಾ, ಹಾಗಾಗಿ ಅವರು ಈ ಥರ ಫಸ್ಟು ಕ್ರೋಶ ವರ್ಕಲ್ಲಿ ವರ್ಕ್ ಮಾಡಿಬಿಟ್ಟು ಆಮೇಲೆ ನನಗೆ ಅದಕ್ಕೆ ಬೇಬಿ ಕುಚ್ಚುಗಳನ್ನ ಕಟ್ಕೊಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಈ ಥರ ಡಿಸೈನ್ನ ಮಾಡ್ಕೊಂಡಿದ್ದು. ಈಗ ಫುಲ್ಲೆಲ್ಲ ವರ್ಕೆಲ್ಲ ಫಿನಿಶ್ ಆಯ್ತಲ್ಲ, ಕುಚ್ಚುಗಳನ್ನ ಕಟ್ಟಬೇಕು. ಕುಚ್ಚನ್ನು ಕೂಡ ಕಟ್ಟಿ ತೋರಿಸ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಇಲ್ಲಿ ನಾನು ಎಪ್ಪತ್ತೈದು ಎಳೆ ಥ್ರೆಡ್ನ ತಗೊಂಡು ಈ ಥರ ಬೇಬಿ ಕುಚ್ಚು ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಎಪ್ಪತ್ತೈದು ಎಳೆ ಅಂದರೆ ಅದು ನೂರೈವತ್ತು ಎಳೆ ಆಗುತ್ತೆ ಡಬಲ್ ಆದಾಗ. ಹೇರ್ ಸ್ಟ್ರೈಟ್ನರಿಂದ ಸ್ಟ್ರೈಟ್ ಮಾಡಿ ತಗೋಬೇಕಾಗುತ್ತೆ. ಆವಾಗ ನಮಗೆ ಕುಚ್ಚುಗಳು ನೀಟ್ ಫಿನಿಶಿಂಗ್ ಆಗಿ ಚೆನ್ನಾಗಿ ಬರುತ್ತೆ. ನಾನೇನು ಚೈನ್ ಹಾಕ್ಕೊಂಡಿದ್ದೆ ಅಲ್ವಾ, ಆ ಚೈನ್ ಗ್ಯಾಪಲ್ಲಿ ನೀಡಲಿಂದ ನೋಡಿ ಈ ಥರ ಥ್ರೆಡ್ನ ತಂದು ನಮಗೆ ಎಷ್ಟು ಲೆಂತ್ ಬೇಕೋ ಅಷ್ಟು ಲೆಂತ್ಗೆ ಇಟ್ಕೋಬೇಕು ಫಸ್ಟು. ಅದಾದಮೇಲೆ ಜರಿ ಥ್ರೆಡ್ನ ತಗೊಂಡು ನಾನಿವಾಗ ಏನು ನಾಟ್ ಹಾಕ್ಕೋತಾ ಇದ್ದೀನಲ್ವ, ಆ ಥರ ಒಂದು ಮೂರು ಅಥವಾ ನಾಲ್ಕು ನಾಟ್ಗಳನ್ನ ಹಾಕ್ಕೊಂಡ್ರೆ ಸಾಕು. ನೋಡಿ, ಕುಚ್ಚು ಪಕ್ಕದಿಂದ ಆ ಹೆಮ್ಮಿಂಗ್ ನೀಡಲ್ನ ತಂದು ಮೇಲೆ ತಂದಾಗ ನಮ್ಮ ಬಲಭಾಗದಲ್ಲಿ ಒಂದು ರೌಂಡಾಗಿ ಜರಿ ಥ್ರೆಡಿಂದ ರೌಂಡ್ ಶೇಪ್ ಕ್ರಿಯೇಟ್ ಆಗಿರುತ್ತೆ. ಆ ರೌಂಡಲ್ಲಿ ನಾವು ಥ್ರೆಡ್ ಸಾರಿ ನೀಡಲ್ನ ಹಾಕಿ ಆಚೆ ತಂದರೆ ಒಂದು not create ಆಗುತ್ತೆ. ಇದೇ ಥರ ಒಂದು ನಾಲ್ಕು ಅಥವಾ ಮೂರು ನಾಟ್ಗಳನ್ನ ಹಾಕೋಬೇಕಾಗುತ್ತೆ. ಈಗ ನಾವು ಪ್ರೀವಿಯಸ್ ಕುಚ್ಚು ಎಷ್ಟು ಲೆಂತ್ ಬಿಟ್ಕೊಂಡಿರ್ತೀವೋ ಅಷ್ಟೇ ಲೆಂತಲ್ಲಿ ಕುಚ್ಚನ್ನ ಟ್ರಿಮ್ ಮಾಡಿಕೊಂಡ್ರೆ ಆಯಿತು, ಅಲ್ಲಿಗೆ ಕುಚ್ಚು ರೆಡಿ ಆಗುತ್ತೆ. ಈಗ ಏನಾದರೂ ಉದ್ದ ತುಂಡ ಇದ್ದರೆ ಅವುಗಳನ್ನ ಸ್ವಲ್ಪ ಕಟ್ ಮಾಡಿಕೊಂಡು ಕರೆಕ್ಟ್ ಮಾಡ್ಕೋಬೇಕು. ನೋಡಿ ಈ ಥರ ಇನ್ನೂ ಒಂದು ಕುಚ್ಚನ್ನ ಹಾಕಿ ತೋರಿಸ್ತೀನಿ ನೋಡಿ. ನಾವು ಒಂದು ಕುಚ್ಚು ಹಾಕಿದ್ದಾದಮೇಲೆ ಜರಿ ಥ್ರೆಡ್ನ ಈ ಥರ ಗಂಟು ಹಾಕಿಬಿಟ್ಟು ರೆಡಿ ಇಟ್ಕೊಂಡಿರಬೇಕು. ಆವಾಗ ನೆಕ್ಸ್ಟ್ ಕುಚ್ಚಿಗೆ ಬೇಗ ಹಾಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಈಗ ನೆಕ್ಸ್ಟ್ ಚೈನ್ ಗ್ಯಾಪಲ್ಲಿ ಈ ಥರ ನೀಡಲ್ಲಿ ಹಾಕ್ಬಿಟ್ಟು ಥ್ರೆಡ್ನ ಮೇಲೆ ಎಳ್ಕೊಂಬರಬೇಕು. ಎಳ್ಕೊಂಡು ಬಂದುಬಿಟ್ಟು ಥ್ರೆಡ್ಡೆಲ್ಲ ತುಂಬ ವೇಸ್ಟ್ ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ನಮ್ಮ ಕುಚ್ಚುಗಳು ಎಷ್ಟು ಲೆಂತ್ ಇರುತ್ತೋ ಅಷ್ಟು ಲೆಂತ್ಗೆ ನೋಡಿಕೊಂಡು ನಾವು ಈ ಕುಚ್ಚನ್ನು ಸಮವಾಗಿ ಇಟ್ಕೋಬೇಕಾಗತ್ತೆ. ನೋಡಿ ಈ ಥರ ಈ ಥ್ರೆಡ್ಗಳನ್ನೆಲ್ಲ ಸಮವಾಗಿ ಇಟ್ಕೊಂಡು ಆ ಕುಚ್ಚು ಮಧ್ಯದಿಂದ ಈ ತ ಈ ಝರಿ ಥ್ರೆಡ್ ನೀಡಲ್ನ ಹಾಕಿ ಮೇಲೆ ತರಬೇಕು. ಅದಾದಮೇಲೆ ಕುಚ್ಚು ಪಕ್ಕದಲ್ಲಿ ನೀಡಲ್ನ ತೊಗೊಂಡು ಬಂದಾಗ ನಮ್ಮ ಬಲಭಾಗದಲ್ಲಿ ಥ್ರೆಡ್ಡು ರೌಂಡ್ ಶೇಪಲ್ಲಿ ಇರುತ್ತೆ. ಆ ಶೇಪ್ ಆ ರೌಂಡ್ ಶೇಪಲ್ಲಿ ನೀಡಲ್ ಹಾಕಿ ಆಚೆ ತಂದಾಗ ನಮಗೆ ಒಂದು not create ಆಗುತ್ತೆ ನೋಡಿ ಈ ಥರ.
ಈ ಥರ ಮೂರು ಅಥವಾ ನಾಲ್ಕು ನಾಟ್ಗಳನ್ನ ಹಾಕ್ಕೊಂಡು ಅದಾದಮೇಲೆ ನೋಡಿ, ಕುಚ್ಚನ್ನ ಸ್ವಲ್ಪ ಈ ರೀತಿ ಮೇಲೆ ಎತ್ಬಿಟ್ಟು ನಾವು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಆ ನಾಟ್ ಒಳಗಡೆಯಿಂದ ಈ ಥರ ಸೂಜಿ ಹಾಕ್ಬಿಟ್ಟು ಆಚೆ ತೆಗಿಬೇಕು. ಆಗ ನಾವು ಹಾಕ್ಕೊಂಡಿರೋಂಥ ನಾಟ್ಗಳು ತುಂಬ ಟೈಟಾಗಿ ಸೆಕ್ಯೂರ್ ಆಗಿರುತ್ತೆ. ಅದಾದಮೇಲೆ ಕುಚ್ಚು ಎಷ್ಟು ಲೆಂತ್ ಇರುತ್ತೆ ಅಲ್ವಾ ನಾವು ಹಾಕ್ಕೊಂಡಿರೋಂಥ ಕುಚ್ಚುಗಳು, ಅದೇ ಲೆಂತ್ಗೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳೋದು. ಇನ್ನೂ ಏನಾದರೂ ಉದ್ದ ತುಂಡ ಇದ್ದರೆ ನೋಡಿಕೊಂಡು ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ಅಲ್ಲಿಗೆ ಕುಚ್ಚೆಲ್ಲ ಕಂಪ್ಲೀಟ್ ಆಗುತ್ತೆ. ಸ್ನೇಹಿತರೆ, ಇನ್ನೂ ಅರ್ಧ ಸ್ಯಾರಿ ಕಂಪ್ಲೀಟ್ ಮಾಡ್ಕೋಬೇಕು ನಾನು ಕುಚ್ಚುಗಳು ಹಾಕೋದನ್ನು. ನಾನು ಅದನ್ನು ಮಾಡ್ಕೋತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.